ಎರಡೇ ಎರಡು ನಿಮಿಷ, ನಾನು ಹೆಚ್ಚಿಗೆ ಭಾಷಣ ಮಾಡಕ್ ಹೋಗಲ್ಲ. ಇಲ್ಲಿ ರಾಷ್ಟ್ರೀಯ ನಾಯಕರು ಬಂದಿದ್ದಾರೆ, ರಾಜ್ಯದ ನಾಯಕರಿದ್ದಾರೆ. ಅವರೆಲ್ಲರಿಗೂ ನಮಸ್ಕರಿಸ್ತಾ, ಅವ್ರಿಗೆಲ್ಲರಿಗಿಂತ ಮೊದಲಾಗಿ ಇಲ್ಲಿ ಬಂದಿರತಕ್ಕಂತ ಸಾವಿರಾರು ಜನ 60 ವರ್ಷ ಮೇಲ್ಪಟ್ಟ ಯುವಕರು, ನಾವು 20-30 ವರ್ಷಕ್ಕಿಂತ ಕಡಿಮೆಯವರಲ್ಲ ಅಂತಂದ್ರೆ ಬಂದಿದ್ದೀರಲ್ಲ, ನಿಮ್ಗೆಲ್ಲ ಅನಂತ ನಮಸ್ಕಾರಗಳು. ಮೊದಲನೇದಾಗಿ ಈಗ 8 ವರ್ಷಗಳಿಂದ ಅನೇಕ ಹೋರಾಟಗಳನ್ನು ಮಾಡ್ಕೊಂತ ಬಂದಿದ್ದಾರೆ. ಅದರಲ್ಲಿ ಸಾಧ್ಯವಾದಷ್ಟು ಪ್ರತಿಫಲ ಸಿಕ್ಕಿಲ್ಲ. ನಾನು ಹೇಳೋದಂದ್ರೆ, ಈಗ ಮಾವಿನ ಮರ ಅಲ್ಲಿದೆ, ಮಾವಿನಕಾಯಿ ಮಾವಿನ ಹಣ್ಣು ಬಿಟ್ಟಿದೆ. ಮರದ ಕೆಳಗಡೆ ಹೋಗಿ ಜಪ ಮಾಡಿದ್ರೆ ಕಾಯಿ ಬೀಳ್ತದ? ನಾನು ಕಲ್ಲು ತಗೊಂಡು ಹೊಡೆದ್ರೆ ಎರಡಾರು ಬೀಳ್ತವೆ. ಇದು ಅರ್ಥ ಮಾಡ್ಕೊಳ್ಳಿ ಸೂಕ್ಷ್ಮವಾಗಿ. ದಯಮಾಡಿ ಮನವಿ ಪತ್ರಗಳು, ಕೈ ಮುಗಿಯೋದು ಈ ಕಾಲದಲ್ಲಿ ಈಗ ಜನರೇಷನ್ ಕೆಲಸ ಮಾಡ್ತಾ ಇದಾವ? 100ಕ್ಕೆ 90 ಭಾಗ ಮಾಡ್ತಾ ಇಲ್ಲ ಸ್ನೇಹಿತರೆ, 100ಕ್ಕೆ 90 ಭಾಗ ಕೆಲಸ ಮಾಡ್ತಾ ಇಲ್ಲ. ಹೋದ ಸಾರಿ 15 ದಿವಸ ಹಿಂದೆ ಮೆಜೆಸ್ಟಿಕ್ ಅಲ್ಲಿ NAC meeting ಅಲ್ಲಿ ರಾಷ್ಟ್ರೀಯ ನಾಯಕರೊಬ್ರು ಕರೆ ಕೊಟ್ರು, ವೀರಕುಮಾರ್ ಗಡದ್ ಅಂತ ಇವತ್ತು ಬಂದಂಗಿಲ್ಲ. ಇದೇ ತಿಂಗಳ 27ನೇ ತಾರೀಕು PF ಆಫೀಸ್ಗೆ ನಾವು ಕೀಲು ಹಾಕ್ತಾ ಇದ್ದೀವಿ, ನೀವು ರೆಡಿ ಆಗಿದ್ದೀರಾ ಅಂತಂದ್ರು. ನಾನ್ ರೆಡಿ ಆಗಿದ್ದೀನಿ ಅಂತ ಹೇಳಿದೆ. ನಮ್ಮ ಚಿಕ್ಕಬಳ್ಳಾಪುರ ವಿಭಾಗದಿಂದ 109 ಜನ ಬಂದಿದ್ದಾರೆ ಸ್ನೇಹಿತರೆ. ಇವತ್ತು ಆ ಜನ ಬಂದಿದ್ದಕ್ಕೆ ನೀವೆಲ್ಲ ಅಸಂಖ್ಯಾತ ಜನರಿಂದ ಬಂದಿದ್ದಾರೆ ನಿವೃತ್ತ ನೌಕರ ಅಂತ ಅಂದ್ಬಿಟ್ಟು, ಕನಿಷ್ಠ ಪಕ್ಷ ಒಂದು ಅರ್ಧ ಗಂಟೆ ಆದ್ರೂ ಇಲ್ಲಿ ಗೆರಾವ್ ಮಾಡೋಣ ಅಂತ ಹೇಳ್ಬಿಟ್ಟು ರಾಷ್ಟ್ರೀಯ ನಾಯಕರಿಗೆ ಮನವಿ ಮಾಡ್ತಾ ಇದ್ದೀನಿ. ಅದಕ್ಕೆ ಅವಕಾಶ ದಯವಿಟ್ಟು ಕೊಡಿ. ಎಲ್ಲಾರ್ಗು ಇಲ್ಲಿವರೆಗೂ ಇದೆ, ಎಲ್ಲಾರು ಇಲ್ಲಿ ಕುತ್ತಿಗೆವರೆಗೂ ಇದೆ, ಎಲ್ಲ ನಿವೃತ್ತರಿಗೂ. ದಯಮಾಡಿ ದಯಮಾಡಿ ಒಂದು 15-20 ನಿಮಿಷ ಆದ್ರು. ಇಲ್ಲ ಅಂತಂದ್ರೆ ಇದು ಅವ್ರ ಮನವಿ ಪತ್ರ ಕೊಡೋದು, ಅವ್ರೇನೋ ಒಂದು ನೋಟಿಸ್ ಕೊಡೋದು, ಇದೇ ಅಂತ ಇರ್ತಾರೆ. ದಯಮಾಡಿ ದಯಮಾಡಿ ಅದಕ್ಕೆ ನೋಡಿ.
ಅದಿದೆ, ಸ್ಪೇಸ್ ಇದೆ.
ಸರಿ ಸ್ವಾಮಿ, ಸರಿ, ಓಕೆ.